ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಟ್ರಸ್ಟ್ ಅಧ್ಯಕ್ಷರಾದ ಆರ್ ವಿ ಹರೀಶ್ ರವರ ನೇತೃತ್ವದಲ್ಲಿ ಮಹಾಶಿವರಾತ್ರಿ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ದೇವರುಗಳಿಗೆ ವಿಶೇಷವಾದ ಅಲಂಕಾರ ಮಾಡಲಾಗಿತ್ತು. ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡೆದರು ಹಾಗೂ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡುವ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಅಧ್ಯಕ್ಷರಾದ ಆರ್ ವಿ ಹರೀಶ್ ರವರು 2 ದಿನಗಳ ವಿಶೇಷ ಕಾರ್ಯಕ್ರಮಗಳ ಕುರಿತು ನಮ್ಮ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ದಿನಾಂಕ 15-2-2026ನೇ ಭಾನುವಾರ ಬೆಳಗ್ಗೆ 4:30ಕ್ಕೆ ಸುಂದರೇಶ್ವರ ಸ್ವಾಮಿಯವರಿಗೆ ರುದ್ರಾಭಿಷೇಕ, ಬೆಳಗ್ಗೆ 9 ಗಂಟೆಗೆ ಮಹಾಮಂಗಳಾರತಿ, ಬೆಳಗ್ಗೆ 9:30ಕ್ಕೆ ರುದ್ರಹೋಮ ಸಂಕಲ್ಪ, ಮಧ್ಯಾಹ್ನ 3:30ಕ್ಕೆ ಪ್ರದೋಷಾಭಿಷೇಕ, ಸಂಜೆ 6 ಗಂಟೆಗೆ ಮಹಾಮಂಗಳಾರತಿ, ಸಂಜೆ 6:30ಕ್ಕೆ ನೃತ್ಯ ಗಂಗಾ ಪ್ರದರ್ಶನ ಕಲಾ ಕೇಂದ್ರ ವಿದೂಷಿ ಶ್ರೀಮತಿ ರೂಪಶ್ರೀ ಮಧುಸೂದನ್ ಶಿಷ್ಯವೃಂದದವರಿಂದ ಭರತನಾಟ್ಯ, ಸಂಜೆ 7 ಗಂಟೆಗೆ ಶಿವಲೀಲಾ ಕಲಾ ನೃತ್ಯ ನಿಕೇತನ ವಿದೂಷಿ ಶ್ರೀಮತಿ ನೇತ್ರಾವತಿ ಮಂಜುನಾಥ್ ತಂಡದವರಿಂದ ಭರತನಾಟ್ಯ, ರಾತ್ರಿ 12 ಗಂಟೆಗೆ ವಿದ್ವಾನ್ ಶ್ರೀ ಪಿ ಸುಬ್ರಮಣಿ ಆಕಾಶವಾಣಿ ಕಲಾವಿದರು ಮತ್ತು ತಂಡದವರಿಂದ ದೇವರ ಕೀರ್ತನೆ ಸಂಕೀರ್ತನೆ ಕಾರ್ಯಕ್ರಮ ಆಯೋಜನೆ. ವಿದ್ವಾನ್ ಶ್ರೀ ಪಿ ಸುಬ್ರಮಣಿ ಆಕಾಶವಾಣಿ ಕಲಾವಿದರು ಮತ್ತು ತಂಡದವರಿಂದ ದೇವರ ಸಂಕೀರ್ತನೆಗಳು. 16-2-2026 ಸೋಮವಾರದಂದು ಬೆಳಗ್ಗೆ 9:30ಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಗಿರಿಜಾ ಕಲ್ಯಾಣೋತ್ಸವ, ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ ಹಾಗೂ ಕಾರುಣ್ಯ ನೃತ್ಯ ಅಕಾಡೆಮಿ ವಿದೂಷಿ ಶ್ರೀಮತಿ ಶ್ರೀ ಅಮೃತ ಶಶಾಂಕ್ ತಂಡದವರಿಂದ ಭರತನಾಟ್ಯ, ನಂತರ ಅನ್ನ ಸಂತರ್ಪಣೆ, ಸಂಜೆ 4ಕ್ಕೆ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ರಾಜಾಜಿನಗರ ರಾಜಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಗುವುದೆಂದು ಅಧ್ಯಕ್ಷರು ಹೇಳಿದರು.
ಕೈಲಾಸ ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನ ಇದು ರಾಜಾಜಿನಗರ 5ನೇ ಬ್ಲಾಕ್ನಲ್ಲಿದೆ. ಇಲ್ಲಿ ಎಲ್ಲ ದೇವರುಗಳು ಇದೆ. ಮುಖ್ಯವಾಗಿ ವೆಂಕಟೇಶ್ವರ ಸ್ವಾಮಿ ಮತ್ತು ಸುಂದರೇಶ್ವರ ಸ್ವಾಮಿ ಇವೆರಡು ಪಕ್ಕಪಕ್ಕ ಗರ್ಭಗುಡಿಯಲ್ಲೇ ಇದೆ. ಅದು ಭಾಳ ವಿರಳ, ಏಕೆಂದರೆ ಒಂದು ಪ್ರಾಂಗಣದಲ್ಲಿರ್ತದೆ, ಆದರೆ ಪಕ್ಕಪಕ್ಕದಲ್ಲಿರೋದು ಭಾಳ ವಿರಳ. ಮತ್ತು ಇಲ್ಲಿ ಎಲ್ಲವೂ ದಂಪತಿಗಳ ಸಮೇತ ಇರುವಕ್ಕಂಥ ದೇವರುಗಳು ಹೆಚ್ಚಾಗಿದೆ. ಮೊದಲನೇದಾಗಿ ಇಲ್ಲಿ ಬಲಮುರಿ ಗಣಪತಿ, ವೆಳ್ಳಿ ದೇವಸೇನೆ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಪಂಚಮುಖಿ ಆಂಜನೇಯ ಮತ್ತು 14 ಅಡಿ ನಿಂತಿರುವಕ್ಕಂಥ ಶನಿ ಮಹಾತ್ಮ ಮತ್ತು ಪಂಚಮುಖಿ ಆಂಜನೇಯ, ಶ್ರೀದೇವಿ ಭೂದೇವಿ ಸಮೇತ ರಂಗನಾಥ ಸ್ವಾಮಿ, ಅದು ಪ್ರಪಂಚದಲ್ಲೇ ದೊಡ್ಡದು, ಏಕಶಿಲಾ 26 ಅಡಿ. ಮತ್ತು ಮಹಾಲಕ್ಷ್ಮಿ, ವೆಂಕಟೇಶ್ವರ ಸ್ವಾಮಿ, ಸುಂದರೇಶ್ವರ ಸ್ವಾಮಿ, ತ್ರಿಪುರ ಸುಂದರಿ ಮತ್ತು ನಮ್ಮ ಕಾಳಭೈರೇಶ್ವರ, ಸಾಯಿಬಾಬಾ ಮತ್ತು ಗುರು ದಕ್ಷಿಣಾಮೂರ್ತಿ, ಈ ರೀತಿ ಈ ನವಗ್ರಹಗಳು ಎಲ್ಲ ದೇವರುಗಳು ಇದೆ. ಮತ್ತು ಇಲ್ಲಿ ನಮಗೆ ವಿಶೇಷವಾಗಿ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿ ಅಂತೂ ಬೆಂಗಳೂರಿಗೆ ನಮ್ಮದೇ ಹೈಯೆಸ್ಟ್ ಕ್ರೌಡು. ಇಲ್ಲಿ ಮೂರು ರ್ಯಾಂಪ್ ಮಾಡಿರ್ತೀವಿ. VVIP, VIP ಮತ್ತು ಜನರಲ್ ಕ್ಯೂ ಎಲ್ಲವೂ ಇರ್ತದೆ. ಭಾಳ ಸಿಸ್ಟಮ್ಯಾಟಿಕ್ ಆಗಿ ಪ್ರಸಾದ ಆಗಲಿ, ಎಲ್ಲವೂ ನಮ್ಮ ಪೂಜೆಗಳಾಗಲಿ, ಅರ್ಚಕರು ಹೋಮ ಆಗಲಿ, ಸಂಕಲ್ಪ ಆಗಲಿ, ಎಲ್ಲವೂ ಭಾಳ ಅಚ್ಚುಕಟ್ಟಾಗಿ ನಡೀತದೆ. ನಂತರ ಅದೇ ರೀತಿ ಶಿವರಾತ್ರಿ, ಆ ವೈಕುಂಠ ಏಕಾದಶಿ ನಂತರ ಶಿವರಾತ್ರಿ ಭಾಳ ಅದ್ಧೂರಿಯಾಗಿ 2 ದಿವಸ ನಡೀತದೆ. ನಾಳೆ ಗಿರಿಜಾ ಕಲ್ಯಾಣ ಇರ್ತದೆ ಮತ್ತು ಮೆರವಣಿಗೆ ಇರ್ತದೆ. ಮತ್ತು ಹೋಮ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿರೋದು ಮತ್ತು ಕಂಟಿನ್ಯೂ ಆಗಿ ರಾತ್ರಿ ಎಲ್ಲ ಇರ್ತದೆ. ನಾಳೆ ರಾತ್ರಿವರೆಗೂ ಕಂಟಿನ್ಯೂ ಕಾರ್ಯಕ್ರಮಗಳಿರ್ತದೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತದೆ, ಪ್ರಸಾದಗಳಿರ್ತದೆ. ಮತ್ತು ಇಲ್ಲಿ ವಿಶೇಷ ಅಂದರೆ ಇವತ್ತು ಶಿವನ ದೇವಸ್ಥಾನದಲ್ಲಿ ಎಲ್ಲ ಕಡೆ ಎಲ್ಲರೂ ಉಪವಾಸ ಇದ್ದು ಮತ್ತು ಜಾಗರಣೆ ಇದ್ದು ಶಿವನ ಭಾಳ ಭಕ್ತಿಯಿಂದ ಏನೇ ಬೇಡ್ಕೊಂಡ್ರು ಇವತ್ತು ಅವರು ಕೆಲಸ ಕಾರ್ಯಗಳು ನೆರವೇರ್ತದೆ ಅನ್ನೋದು. ಹಾಗಾಗಿ ಎಲ್ರಿಗೂ ಒಂದು ನಂಬಿಕೆ. ನಮಗೆ ಬೆಳಿಗ್ಗೆ 4 ಗಂಟೆಯಿಂದ ಸತತವಾಗಿ ಜನ ಬರ್ತಾನೆ ಇದ್ದಾರೆ. ಇದು ನಾಳೆ ರಾತ್ರಿವರೆಗೂ ಹೀಗೆ ಜನ ಬರ್ತಾನೆ ಇರ್ತಾರೆ. ಹಾಗಾಗಿ ಎಲ್ರಿಗೂ ಅನುಕೂಲ ಆಗಬೇಕು ಅಂತ ಕ್ಯೂ ಆಗಿರ್ಬೋದು ಮತ್ತು ನೀರಿನ ವ್ಯವಸ್ಥೆ ಇರ್ಬೋದು, ಪ್ರಸಾದಗಳಿರ್ಬೋದು, ಎಲ್ಲವೂ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಬಂದು ಈ ಭಗವಂತನ, ಯಾಕೆಂದರೆ ನಮ್ಮಲ್ಲಿ ಇರತಕ್ಕಂಥ ಭಾಳ ಶುದ್ಧಿಯನ್ನು ಕಾಪಾಡಿದ್ದೀವಿ. ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಇಲ್ಲಿ ದೇವ್ರನ್ನ ಏನೇ ಬೇಡ್ಕೊಂಡ್ರು ನಿಮಗೆ ನೆರವೇರ್ತದೆ. ಹಾಗಾಗಿ ಎಲ್ಲ ಜನರು ಅವರವರ ಏನು ಬೇಡಿಕೆಗಳಿದೆ ಬಂದು ಬೇಡ್ಕೋಬೇಕು. ಮತ್ತು ಈ ದೇವಸ್ಥಾನ ಭಾಳ ನಾವು ಮತ್ತು ನಮ್ಮ ನರಸಿಂಹನ್ ಸರ್ ಅವರು ಗೌರವ ಅಧ್ಯಕ್ಷರಿದ್ದಾರೆ, ಅವರು ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು, ಮತ್ತು ಶ್ರೀನಿವಾಸ್ ಅವರು, ಅವರು ex corporator, BDA member, ಅವರು ಟ್ರೆಷರರ್ ಆಗಿದ್ದಾರೆ. ಹುಚ್ಚಪ್ಪನವರು ಮಾಜಿ ಮೇಯರು ಮತ್ತು ವೆಂಕಟೇಶ್ ಅವರು, ಅವರು ಸೆಕ್ರೆಟ್ರಿ, ಅಡ್ವೊಕೇಟು, ಮತ್ತು ಬಾಬುರವರು ಜಾಯಿಂಟ್ ಸೆಕ್ರೆಟ್ರಿ. ಈಗ ನಮ್ಮ ಈ ಟೀಮು ಒಂದು ಸುಮಾರು 2012ರಿಂದ ಭಾಳ ಜೀರ್ಣೋದ್ಧಾರ ಮಾಡಿದ್ದೀವಿ. ಅದರಿಂದ ಇನ್ನೂ ಈ ದೇವಸ್ಥಾನ ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ, ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ತಾ ಇದೆ. ಇದಕ್ಕೆ ಎಲ್ಲರೂ ಸಹಕರಿಸಿ, ಎಲ್ಲರೂ ಕೈ ಜೋಡಿಸಿ ಇನ್ನೂ ದೊಡ್ಡ, ಇನ್ನೂ ಒಳ್ಳೆಯ ದೇವಸ್ಥಾನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಪ್ರಯತ್ನ ಮತ್ತು ಅಭಿಲಾಷೆ. ಮತ್ತು ಇಲ್ಲಿ ಎಲ್ಲ ನಮ್ಮ ಅರ್ಚಕರು ಕೂಡ ಭಾಳ ಶ್ರದ್ಧೆಯಿಂದ ಭಾಳ ಚೆನ್ನಾಗಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಜನತೆ, ಭಕ್ತಾದಿಗಳು ಬಂದು ಈ ದೇವಸ್ಥಾನ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ಭಾಳಷ್ಟು ಅಭಿವೃದ್ಧಿ ಮಾಡಿದ್ವಿ, ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ಎಲ್ಲರೂ ಸಹಕಾರ ಕೋರ್ತಾ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಹೇಳಿ, ರಾತ್ರಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಸತತವಾಗಿ ನಡೀತಾ ಇರ್ತದೆ. ಒಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಮತ್ತು ಭರತನಾಟ್ಯಗಳು, ಬೇರೆ ಬೇರೆ ಹಾಡುಗಾರಿಕೆ, ಬೇರೆ ಬೇರೆ ಕಾರ್ಯಕ್ರಮಗಳಿರ್ತದೆ. ಅದ್ರ ಜೊತೆಯಲ್ಲಿ ಪೂಜೆಗಳು ನಡೀತಾನೆ ಇರ್ತದೆ. ಅದು ಹಾಗಾಗಿ ಪೂರ್ತಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭ ಆಯಿತು. ನಾಳೆ ರಾತ್ರಿ 12 ಗಂಟೆವರೆಗೂ ನಡೀತಾನೆ ಇರ್ತದೆ. ಪೂಜೆಗಳು ಕಂಟಿನ್ಯೂ, ಬಾಗಿಲೇ ಮುಚ್ಚಲ್ಲ ನಾವು. ಇವತ್ತು ಬೆಳಿಗ್ಗೆಯಿಂದ ನಾಳೆವರೆಗೂ ಕಡಿಮೆ ಅಂದ್ರೆ ಒಂದು 50-60 ಸಾವಿರ ಜನ ಆಗ್ತಾರೆ.
ಶಿವರಾತ್ರಿ ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿದೆ ವಿಶೇಷ ಕಾರ್ಯಕ್ರಮ. ನಿನ್ನೆ ಬೆಳಿಗ್ಗೆ ಅಭಿಷೇಕ ಆಗಿದೆ, ತಿರ್ಗಿ ಸಾಯಂಕಾಲ ಅಭಿಷೇಕ ಇದೆ, ತಿರ್ಗಿ ಮತ್ತೆ ನಾಳೆ ಗಿರಿಜಾ ಕಲ್ಯಾಣ ಎಲ್ಲ ಇದೆ. ವಿಶೇಷವಾಗಿ ಎಲ್ಲಾ ರೀತಿಯಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ.
ಸರ್, ಈ ತರ ವಿಗ್ರಹ ಅಂದ್ರೆ ಲಿಂಗ ಇದು ಎಲ್ಲೂ ಇಲ್ಲ ಈ ಕಡೆನೇ?
ಇಲ್ಲ, ಇಲ್ಲೇನೆ ಎಲ್ಲ. ಈಗ ಎಲ್ಲಾ ತರ ಕಾರ್ಯಕ್ರಮಗಳು, ಬೆಳಿಗ್ಗೆನೂ ಅಭಿಷೇಕ, ಈಗ ಸಾಯಂಕಾಲ, ನಾಳೆ ಗಿರಿಜಾ ಕಲ್ಯಾಣ ಇರೋದ್ರಿಂದ ವಿಶೇಷವಾಗಿ ಇಲ್ಲಿ ನಮ್ಮ ಈ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳು ಇರ್ತದೆ. ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರಸಾದ ವಿನಿಮಯ ಇರ್ತದೆ ಕಂಟಿನ್ಯೂಸ್ ಆಗಿ. ಈಗ ಬೆಳಗಿನ ಜಾವ ಸ್ಟಾರ್ಟ್ ಆಗಿರೋದು, ಈಗ ಸಾಯಂಕಾಲವರೆಗೂ ಪ್ರಸಾದ ವಿನಿಮಯ ಏನೇ ಇರುತ್ತೆ. ಮತ್ತೆ 1000 ಜನಕ್ಕೆ ಬರೋದಕ್ಕೂ ಯಾವ ತೊಂದರೆ ಇಲ್ಲ. ಲೈನ್ ಮಾಡಿದ್ವಿ, ಲೈನ್ ಮುಖಾಂತರ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಎಲ್ಲಾ ತರ ಅನುಕೂಲನೂ ಮಾಡಿದ್ದೀವಿ. ಇಲ್ಲೇನ್ ಗೊತ್ತಾ, ನೀರಿನ ವ್ಯವಸ್ಥೆನೂ ಇದೆ ಬರೋರಿಗೆ. ಈಗ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಇದೆ ಕಾರ್ಯಕ್ರಮ, ರಾತ್ರಿ ಎಲ್ಲ ಪೂರ್ತಿ ಕಾರ್ಯಕ್ರಮ ಇರ್ತದೆ ಪೂರ್ತಿ.
ವಾಗರ್ಥಾನ್ವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಈ ಜಗತ್ತಿಗೆ ತಂದೆ ತಾಯಿ ಯಾರು ಅಂತಂದ್ರೆ ಪಾರ್ವತಿ ಪರಮೇಶ್ವರರು. ಈಗ ತನ್ನ ಮಕ್ಕಳಿಗೆ ಹುಷಾರಿಲ್ಲ ಅಂತಂದ್ರೆ ತಂದೆ ತಾಯಿ ನಿದ್ದೆ ಕೆಟ್ಟು ನೋಡ್ಕೋತಾರೆ ಅಲ್ವಾ? ಪ್ರಪಂಚಕ್ಕೆ ತಂದೆ ತಾಯಿ ಯಾರು? ಪಾರ್ವತಿ ಪರಮೇಶ್ವರ. ಇವತ್ತು ಅವರು ಇಬ್ಬರು ವಿಶ್ರಾಂತಿ ಸಮಯ. ಇವತ್ತು ರಾತ್ರಿ ಅವರು ನಿದ್ದೆ ಮಾಡ್ತಾರೆ. ಈ ಪ್ರಪಂಚವನ್ನ ಕಾಯೋದೆಲ್ಲ ಯಾರು? ನಾವು. ಹಾಗಾಗಿ ಜಾಗರಣೆ ಮಾಡಿ ಪರಮೇಶ್ವರನ ಆರಾಧನೆ, ಪರಮೇಶ್ವರನ ನಾಮ ಜಪ. ಜಾಗರಣೆ ಅಂದ್ರೆ ಏನು? ರಾತ್ರಿ ಎಲ್ಲ ಪರಮೇಶ್ವರ ಧ್ಯಾನದಲ್ಲಿರಬೇಕು. ಜಾಗರಣೆ ಅಂದ್ರೆ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಬೈಕ್ ರೈಡ್ಗಳು, ಇವೆಲ್ಲ ಜಾಗರಣೆ ಅಲ್ಲ. ಪರಮೇಶ್ವರನ ಮುಂದೆ ಬಂದು ಕೂತ್ಕೊಂಡು ಆತನ ಧ್ಯಾನದಲ್ಲಿರೋದೇ ಜಾಗರಣೆ. ಹಾಗಾಗಿ ಜಾಗರಣೆ ಮಾಡ್ತೀವಿ. ತದನಂತರ ಇಲ್ಲಿನ ವಿಶೇಷ ಏನು ಅಂದ್ರೆ, ಶಿವಾಯ ಶಿವರೂಪಾಯ ಶಿವರೂಪಾಯ ವಿಷ್ಣವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣುಸ್ಯ ಹೃದಯಂ ಶಿವಃ. ಎಲ್ಲಾ ಮನಸ್ಸುಗಳಲ್ಲೂ ಭೇದ ಭಾವ ಇರುತ್ತೆ ಅಲ್ವಾ? ಶಿವ ಬೇರೆ, ನಾರಾಯಣ ಬೇರೆ, ನಾರಾಯಣ ಬೇರೆ, ಶಿವ ಬೇರೆ, ಇವೆಲ್ಲ ತಪ್ಪು. ಕಲ್ಮಶದ ಒಂದೇ ಒಂದು ಮಾತು, ಶಿವಾಯ ಶಿವರೂಪಾಯ ಶಿವರೂಪಾಯ ವಿಷ್ಣವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣುಸ್ಯ ಹೃದಯಂ ಶಿವ. ಶಿವನ ಹೃದಯದಲ್ಲಿ ನಾರಾಯಣ ಇರ್ತಾನೆ, ನಾರಾಯಣ ಹೃದಯದಲ್ಲಿ ಶಿವ ಇರ್ತಾನೆ. ಹಾಗಾಗಿ ಆ ಪ್ರತ್ಯಕ್ಷ ಸಾಕ್ಷಿ ಪಕ್ಕ ಅಕ್ಕಪಕ್ಕದಲ್ಲೇ ಹರಿಹರರು ಇರುವಂತದ್ದು. ಹಾಗಾಗಿ ಈ ಕ್ಷೇತ್ರದ ಹೆಸರು ಕೈಲಾಸ ವೈಕುಂಠ ಮಹಾಕ್ಷೇತ್ರ. ಯಾರೇ ಭಕ್ತಾದ್ರೆ ಇಲ್ಲಿ ಬಂದು ಭಗವಂತನ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ಕೊಂಡು 10 ನಿಮಿಷ ಕೂತ್ಕೊಂಡ್ರೆ ಸಾಕಿಲ್ಲಿ, ಆತನೇ ತನ್ನ ಭಕ್ತನಿಗೆ ಮನಸ್ಸಿಗೆ ಕೊಟ್ಟು ಬಿಡ್ತಾನೆ ಉತ್ತರ. ಅದನ್ನ ಇಲ್ಲಿನ ವಿಶೇಷ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ.
ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷ ವಾರದಲ್ಲಿ ಒಂದಿನ ಬಂದೇ ಬರ್ತೀವಿ. ಈ ವೈಕುಂಠ ಎಲ್ಲೈತಪ್ಪ ಅಂದ್ರೆ ರಾಜಾಜಿನಗರದ ವೈಕುಂಠದಲ್ಲಿದೆ. ಇಲ್ಲಿ ಬಂದ್ಬಿಟ್ರೆ ಎಲ್ಲ ಸ್ವಾಮಿಗಳು ದರ್ಶನ ಆಗೋಗ್ಬಿಡುತ್ತೆ. ದೇವ್ರಿಗೆ ಯಾವ ಯಾವ ತೀರ್ಥಯಾತ್ರೆಯನ್ನು ಮಾಡಂಗಿಲ್ಲ. ತೀರ್ಥಯಾತ್ರೆ ಶಕ್ತಿ ಇಲ್ದಾರವರು ನಮ್ಮ ರಾಜಾಜಿನಗರದ ವೈಕುಂಠ ಕೈಲಾಸ ವೈಕುಂಠ ದೇವಸ್ಥಾನಕ್ಕೆ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ಅವ್ರಿಗೆ ಎಲ್ಲ ಎಲ್ಲ ಏನು ಇಷ್ಟಾರ್ಥ ಪೂರ್ತಿ ನೆರವೇರಿಸ್ತಾನೆ ಭಗವಂತ ಅಂತ ನಾವು ಕೇಳ್ಕೊಂತೀವಿ. ಅದೇ ರೀತಿ ಯಾವುದೇ ಶಿವರಾತ್ರಿ ಇರ್ಬೋದು, ವೈಕುಂಠ ಏಕಾದಶಿ ಇರ್ಬೋದು, ಈ ಕಮಿಟಿಯವರು ಬಹಳ ಅದ್ಭುತವಾಗಿ ಬಹಳ ಶಿಸ್ತಿನಿಂದ ಮಾಡ್ತಾರೆ. ಅದೊಂದು ಜನರಿಗೆ ಅನುಕೂಲ. ಕ್ಯೂ ಸಿಸ್ಟಮ್ ಆಗಲಿ, ಗಲಾಟೆ ಆಗದಿರೋ ರೀತಿಯಲ್ಲಿ, ಗೊಂಬೆ ಆಗದಿರೋ ರೀತಿಯಲ್ಲಿ ಲೈನ್ ಆಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಬಹಳ ಚೆನ್ನಾಗಿ ಒಂದು ನಾವ್ ಹೇಳ್ಬೇಕಾದ್ರೆ ಫಸ್ಟ್ ಕಮಿಟಿಯವ್ರಿಗೆ ಒಂದು ಧನ್ಯವಾದಗಳು. ಎಷ್ಟೇ ವೈಕುಂಠ ಏಕಾದಶಿ ದಿನ ಎಷ್ಟು ಲಕ್ಷ ಜನನಪ್ಪ? 2 ಲಕ್ಷ ಜನ ಬಂದಿದ್ರು. ಒಂದು ಚೂರು ಎಲ್ಲೂ ಇದಾಗ್ಲಿಲ್ಲ. ಅಷ್ಟು ಸಲೀಸಾಗಿ ನಾವೆಲ್ಲ ದರ್ಶನ ಮಾಡ್ಕೊಂಡು ಹೋದ. ಭಗವಂತ ಎಲ್ಲಾರ್ಗು ಶಿವರಾತ್ರಿ ದೇವರು ಎಲ್ಲಾರ್ಗೂ ಶಿವರಾತ್ರಿ ಶುಭಾಶಯಗಳು. ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳಿ.
ಶಿವರಾತ್ರಿಯ ವಿಶೇಷವಾಗಿ ಎಲ್ಲಾ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ, ಪ್ರಸಾದ ಹೀಗೆ ಹಲವು ಕಾರ್ಯಕ್ರಮಗಳಿದಾವೆ. ಹಾಗಾಗಿ ಎಲ್ಲರೂ ಇದನ್ನ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಅದ್ರ ಜೊತೆ ನಾವು ಬಂದಿದ್ದೀವಿ. ಇವತ್ತಿನ ಕಾಲಘಟ್ಟದಲ್ಲಿ ಭಗವಂತ ಇಲ್ಲದೆ ನಾವು ಬದುಕಕ್ಕಾಗಲ್ಲ. ಹಾಗಾಗಿ ದೇವರನ್ನ ನಂಬಿ ಕೆಟ್ಟೋರಿಲ್ಲ. ಹಾಗಾಗಿ ದೇವರನ್ನ ಪೂಜಿಸಿ ಆರಾಧಿಸ್ಬೇಕಾಗಿ ವಿಶೇಷವಾದ ದಿವಸ ಇವತ್ತು. ವಿಶೇಷವಾದ ಮಹಾಶಿವರಾತ್ರಿಯ ಪುಣ್ಯ ದಿವಸ. ತುಂಬಾ ವಿಶೇಷವಾಗಿ ಇವತ್ತು ಶಿವನ ಅನುಗ್ರಹವನ್ನ ಸುಲಭವಾಗಿ ಪಡಿಬಹುದು ಅಂತ ನಮ್ಮ ಹಿರೀಕರು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಟ್ರಸ್ಟಿನ ಅಧ್ಯಕ್ಷರು ಆರ್ ವಿ ಹರೀಶ್ ಅವರು ಇದ್ದಾರೆ. ಅವರನ್ನು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಕೇವಲ ಭಕ್ತಾದಿಗಳು. ಈ ದೇವಸ್ಥಾನದಲ್ಲಿ ಕೈಲಾಸ, ಇದೊಂಥರ ಕೈಲಾಸ ಅಂದ್ರೆ ಎಲ್ಲ ವಿಷ್ಣು, ಈಶ್ವರ ಎಲ್ಲ ದೇವರುಗಳು ಇದಾವೆ. ಲಕ್ಷ್ಮೀ ನರಸಿಂಹ ಆಗ್ಬೋದು, ವೆಂಕಟೇಶ್ವರ ಆಗ್ಬೋದು, ಆಂಜನೇಯ ಆಗ್ಬೋದು, ನವಗ್ರಹಗಳಾಗ್ಬೋದು, ಪ್ರತಿಯೊಂದು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿ ಒಂದೇ ಜಾಗದಲ್ಲಿ ಒಂದೇ ಒಂದೇ ಸಿಂಗಲ್ ರೂಫ್ ನಲ್ಲಿ ಎಲ್ಲ ದೇವರುಗಳನ್ನ ನೋಡುವಂತ ಒಂದು ಅವಕಾಶ ಇದೆ. ಪ್ರತಿ ವರ್ಷ ವಿಶೇಷವಾಗಿ ನಡೆಸ್ತಾ ಇರ್ತಾರೆ. ತುಂಬಾ ಈ ಟ್ರಸ್ಟಿನವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಒಳ್ಳೆ ಪುರಾತನ ದೇವಸ್ಥಾನ, ಒಳ್ಳೆ ಭಕ್ತಿ ದೇವಸ್ಥಾನ, ಒಳ್ಳೆ ಅನುಕೂಲ ಆಗುತ್ತೆ ಬಂದ್ರೆ ಇಲ್ಲಿ ಎಲ್ಲಾರ್ಗು. ಭಕ್ತಾದಿಗಳಿಗೆ ಬಂದು ದರ್ಶನ ಮಾಡಿದ್ರೆ ಒಳ್ಳೆ ದರ್ಶನ ಆಗುತ್ತೆ, ಒಳ್ಳೆ ಆಗುತ್ತೆ. ನಮಗೆ ಇಲ್ಲಿ ಮದುವೆ ಆಗಿ ಇದೇ ದೇವಸ್ಥಾನದಲ್ಲಿ 48 ವರ್ಷಗಳಾಗಿದೆ. ಬಹಳ ಚೆನ್ನಾಗಿದೆ, ಬಹಳ ಸುಖವಾಗಿದ್ದೀವಿ. ಚೆನ್ನಾಗಿ ಮಕ್ಕಳು ಮರಿ ಎಲ್ಲ ಚೆನ್ನಾಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರು ಚೆನ್ನಾಗಿ ಕಾಪಾಡ್ತಾನೆ. ಈ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ರಾಜಾಜಿನಗರದಲ್ಲಿರುವಂತಹ ಪುರಾತನ ದೇವಸ್ಥಾನ ಒಳ್ಳೆ ಇದು ಇದೆ ಸ್ವಾಮಿ. ಎಲ್ಲ ದರ್ಶನ ಆಗುತ್ತೆ. ಅಲಂಕಾರ ಬಹಳ ಚೆನ್ನಾಗಿದೆ. ಬಹಳ ಮನಸ್ಸಿಗೆ ಬಹಳ ಸಂತೋಷ ಆಗುತ್ತೆ, ಭಾರಿ ಇದಾಗಿದೆ. ನಾವು ಎಲ್ಲರೂ ಬಂದು, ಬೆಂಗಳೂರಲ್ಲಿರುವಂತಹ ಭಕ್ತಾದಿಗಳು ಬಂದು ನಮ್ಮ ರಾಜಾಜಿನಗರದಲ್ಲಿ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋದ್ರೆ ಭಾರಿ ಅನುಕೂಲ ಆಗುತ್ತೆ, ಚೆನ್ನಾಗಿ ಹೋಗುತ್ತೆ. ದೇವರು ಚೆನ್ನಾಗಿ ಮಾಡುತ್ತಾನೆ ಎಲ್ಲಾರ್ಗು ಅಂತ.
ಮಾಡ್ತೀವಿ.
ಮತ್ತೆ ಇಲ್ಲಿ ಅಭಿಷೇಕ, ಹೋಮ ಎಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ. ನಾವು ಪ್ರತಿ ವರ್ಷ ಬಂದು ಬಂದು ನಾವು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರ್ತೀವಿ. ಮತ್ತೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಕಣ್ಣು ತುಂಬ್ಕೊಂಡು ಹೋಗ್ತೀವಿ. ಪೂಜೆ ಎಲ್ಲ ದೇವರ ಆಶೀರ್ವಾದ ನಮಗೆ. ನಾವು ಒಂದು 30 ವರ್ಷದಿಂದ ಬರ್ತಾ ಇದ್ದೀವಿ.